ಸ್ನೇಹಿತರೆ, ಬೀಟ್ರೂಟ್ ಪಲಾವ್ ಮಾಡೋದಕ್ಕೆ ನಾನಿಲ್ಲಿ ಆ, ಈ ಸೈಜ್ ನೀವೇನ್ ನೋಡ್ತಾ ಇರ ನೋಡಿ, ಒಂದು ಸಣ್ಣ ಲೋಟ ಇದು, ಒಂದು ಕಾಫಿ ಕುಡಿಯುವಂತ ಲೋಟ ಅಂತ ಹೇಳ್ಬೋದು. ಇದರಲ್ಲಿ ಆ ಎರಡ್ ಕಪ್ ಅಕ್ಕಿನ ಹಾಕೊಂಡಿದೀನಿ. ಎರಡ್ ಕಪ್ ಅಕ್ಕಿ ಜೊತೆಗೆ ಒಂದ್ ಹಿಡಿಯಷ್ಟು ಎಕ್ಸ್ಟ್ರಾ ಹಾಕೊಂಡಿದೀನಿ. ಸೊ ಹಾಕೊಂಡು ಈ ರೀತಿ ನೆನ್ಸಿ ಚೆನ್ನಾಗಿ ತೊಳೆದು ನೆನ್ಸಿಟ್ಕೊಂಡಿದೀನಿ. ಸುಮಾರು ಒಂದು ಟೆನ್ ಮಿನಿಟ್ಸ್ ಆಗಿದೆ ಇವಾಗ. ಸೊ ಪಲಾವ್ ಮಾಡೋದಕ್ಕೆ ಏನೆಲ್ಲ ರೆಡಿ ಮಾಡ್ಕೊಂಡಿದೀನಿ ಅಂತ ತೋರಿಸ್ತೀನಿ ಬನ್ನಿ ಇವಾಗ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ತೊಳೆದಿಟ್ಟಿರುವಂತಹ ಪಲಾವ್ ಎಲೆ. ಸುಮಾರು ದಿವಸದಿಂದ ನಾನು ಇಟ್ಕೊಂಡಿದ್ದೆ ಪಲಾವ್ ಎಲೆನ. ಸೊ ಹಾಗಾಗಿ ತೊಳೆದ್ಬಿಟ್ಟು ಯೂಸ್ ಮಾಡೋಣ ಅಂತ ಅನ್ಬಿಟ್ಟು ಪಲಾವ್ ಎಲೆನ ಒಂದು ಆ ಮೂರ್ ಇಟ್ಕೊಂಡಿದೀನಿ ಇಲ್ಲಿ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಮತ್ತೆ ಇಲ್ಲಿ ಸ್ವಲ್ಪ ಸೋಂಪು ಇಟ್ಕೊಂಡಿದೀನಿ, ಸ್ವಲ್ಪ ಜೀರಿಗೆ, ಮತ್ತೆ ಸ್ವಲ್ಪ ಏಲಕ್ಕಿ, ಎರಡು ಏಲಕ್ಕಿ, ಮತ್ತೆ ಲವಂಗ ಒಂದ್ ಮೂರು, ಮತ್ತೆ ಚಕ್ಕೆ ಒಂದ್ ಸ್ವಲ್ಪ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಂಡಿದೀನಿ. ಯಾಕಂದ್ರೆ ಇಲ್ಲಿ ಆ ಏನಂದ್ರೆ ನಾನು ಸ್ವಲ್ಪ ಕ್ವಾಂಟಿಟಿಗೆ ಮಾಡ್ತಾ ಇರೋದ್ರಿಂದ ಇಲ್ಲ ಸ್ವಲ್ಪ ಸ್ವಲ್ಪ ಸಾಕಾಗತ್ತೆ. ಮತ್ತೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದ್ ಒಂದ್ ಐದಾರು ಹಿಲ್ಕಷ್ಟು ಬೆಳ್ಳುಳ್ಳಿ, ಮತ್ತೆ ಒಂದ್ ಎರಡು ಇಂಚಷ್ಟು ಶುಂಠಿ ತಗೊಂಡಿದೀನಿ. ಸೊ ಇದನ್ನ ಪೇಸ್ಟ್ ಮಾಡ್ಕೊಂಡಿದೀನಿ. ಪೇಸ್ಟ್ ಮಾಡುವಾಗ ನಾನು ಆ, ಕಲ್ಲಲ್ಲಿ ಜಜ್ಜಿದೀನಿ. ಅದು ಜಜ್ಜುವಾಗ ನಾನು ಆಕ್ಚುಲಿ ಏನೇನ್ ಯೂಸ್ ಮಾಡಿದೀನಿ ಅಂತಂದ್ರೆ, ಹ್ಮ್ ಹಸಿಮೆಣಸಿನ್ಕಾಯಿ ಒಂದು ಹೆಚ್ಚಿರುವಂತದ್ದು, ಮತ್ತೆ ಪೆಪ್ಪರ್, ನೀವು ಇಲ್ಲಿ ಕಪ್ಪು ಕಾಣ್ತಾ ಇರ್ಬೋದು ನಿಮ್ಗೆ, ಪೆಪ್ಪರ್ ಅನ್ನು ಸ್ವಲ್ಪ ಹಾಕಿ ಈ ರೀತಿ ಪೇಸ್ಟ್, ತುಂಬಾ ನೈಸ್ ಆಗಿ ಪೇಸ್ಟ್ ಮಾಡಿಲ್ಲ, ಸ್ವಲ್ಪ ಕೋರ್ಸ್ ಪೇಸ್ಟ್ ಆಗಿ ಜಸ್ಟ್ ಮಾಡ್ಕೊಂಡಿದ್ದೀನಿ. ಮಿಕ್ಸಿಲ್ ಮಾಡೋದಿದ್ರೆ ನೀವು ಮಾಡ್ಕೊಳ್ಬೋದು ಬೇಕಂದ್ರೆ, ಬಟ್ ನಾನು ಇಲ್ಲಿ ಹೀಗೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಈ ತರ ಮಾಡ್ಕೊಂಡಿದ್ದೀನಿ. ಸೊ ಮತ್ತೆ ಇಲ್ಲಿ ನೆನ್ಸಿದ್ದೆ. ಆಕ್ಚುಲಿ ಬಟಾಣಿ ನೀವು ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ, ಬಟಾಣಿ ಏನ್ ಅವಶ್ಯಕತೆ ಇಲ್ಲ. ಬಟ್ ಇಲ್ಲಿ ನೆನ್ಸಿರೋದಿತ್ತು, ಹಾಗಾಗಿ ನಾನು ಹಾಕ್ತಾ ಇದೀನಿ. ಏನಕ್ಕಾರ ಆಗುತ್ತೆ ಅಂತ ಅನ್ಬಿಟ್ಟು ನಾನು ಇವತ್ತು ಮಧ್ಯಾಹ್ನ ನೆನ್ಸಿದ್ದೆ. ಸೊ ಇದನ್ನು ಕೂಡ ಯೂಸ್ ಮಾಡ್ತಾ ಇದೀನಿ. ಮತ್ತೆ ಬೀಟ್ರೂಟ್ ನ ಒಂದು ದೊಡ್ಡ ಬೀಟ್ರೂಟ್ ಇತ್ತು, ಅದ್ರಲ್ಲಿ ಒಂದು ಕಾಲ್ ಭಾಗದಷ್ಟು ಈ ರೀತಿ ತುರಿದಿಟ್ಟಿದ್ದೀನಿ. ಮಿಕ್ಕಿರುವಂತಹ ಬೀಟ್ರೂಟ್ ನ ಈ ರೀತಿ ನಾನು ಇಲ್ಲಿ ಹೆಚ್ಚಿದ್ದೀನಿ, ಆ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ನಿಮ್ಗೆ ಇಷ್ಟ ಇರುವಂತಹ ಸೈಜ್ ಅಲ್ಲಿ ಇದನ್ನ ಕಟ್ ಮಾಡ್ಕೊಳ್ಬೋದು. ಇಲ್ಲಿ ಒಂದು ಮೂರು ಟೊಮೆಟೊನ ನಾನು ಈ ತರ ಹೆಚ್ಚಿಟ್ಕೊಂಡಿದ್ದೀನಿ ಉದ್ದುದಕ್ಕೆ, ಸಣ್ಣ ಸಣ್ಣ ಟೊಮೆಟೊನ. ಮತ್ತೆ ಇಲ್ಲೊಂದು ಮೂರ್ ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಒಂದು ಅರ್ಧ ಮೆಣಸಿನ್ಕಾಯಿ, ಇಲ್ಲಿ ಒಂದು ತ್ರೀ ಅಂಡ್ ಹಾಫ್ ಮೆಣಸಿನ್ಕಾಯಿ ಅಂತ ಹೇಳ್ಬೋದು. ಇಲ್ಲಿ ಸಣ್ಣ ಸಣ್ಣದ್ ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಆಕ್ಚುಲಿ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋಣ ಅಂತ, ಇದು ಆಕ್ಚುಲಿ ಮಸಾಲೆ ಡಬ್ಬಿಲಿ ಇದ್ದಿದ್ದು. ಸೊ ಈ ಡಬ್ಬಿಗಳನ್ನ ಹೀಗೆ ಇಟ್ಟಿದ್ದೀನಿ. ಉಪ್ಪು ಅಂದ್ರೆ ಬಟ್ಲನ್ನ, ಉಪ್ಪು ಮತ್ತೆ ಆ ಇದು ಅರ್ಶಿನ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋಣ ಅಂತ ಅನ್ಬಿಟ್ಟು ಇಲ್ಲಿ ತುಪ್ಪ ಸ್ವಲ್ಪ ಇಟ್ಕೊಂಡಿದ್ದೀನಿ. ತುಪ್ಪ ಆಕ್ಚುಲಿ ಇದು ಅಮ್ಮ ಕಳ್ಸಿದ್ದು, ಇನ್ನೇನ್ ಮುಗಿತಾ ಬಂತು. ಬಟ್ ನಾನು ಇದನ್ನ ಮತ್ತೆ ಒಂದು ಟೂ ಮಂತ್ಸ್ ನಾನು ತುಪ್ಪ ಯೂಸ್ ಮಾಡಬಾರ್ದು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಈಗ ಆಲ್ರೆಡಿ ನಾನು ಒನ್ ಅಂಡ್ ಹಾಫ್ ಮಂತ್ಸ್ ಇಂದ ಡೈರಿ ಪ್ರಾಡಕ್ಟ್ಸ್ ಏನು ತಗೊಳ್ತಾ ಇಲ್ಲ, ಹಾಲಾಗಿರ್ಬೋದು ಮೊಸರಾಗಿರ್ಬೋದು. ಯಾಕಂದ್ರೆ ವೆಯ್ಟ್ ಸ್ವಲ್ಪ ರೆಡ್ಯೂಸ್ ಮಾಡೋಣ ಅಂತ ಹೇಳಿ ಇದು ತುಪ್ಪ ಇತ್ತಲ್ಲ ಯೂಸ್ ಮಾಡ್ತಾ ಇದ್ದೆ. ಇದು ಖಾಲಿ ಆದ್ಮೇಲೆ ಇನ್ನ ತುಪ್ಪ ಕೂಡ ನಾನು ಒಂದು ಟೂ ತ್ರೀ ಮಂತ್ಸ್ ಯೂಸ್ ಮಾಡಬಾರ್ದು ಅಂತ ಅನ್ಕೊಂಡಿದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳಿ ನಿಮ್ಗೆ ಅಪ್ಡೇಟ್ಸ್ ಕೊಡ್ತೇನೆ. ಯಾಕಂದ್ರೆ ಸ್ವಲ್ಪ ವೆಯ್ಟ್ ರೆಡ್ಯೂಸ್ ಮಾಡ್ಬೇಕು ಅಂತ ನಾವು ಅನ್ಕೊಂಡಾಗ ಡೈರಿ ಪ್ರಾಡಕ್ಟ್ಸ್ ನ ಕಮ್ಮಿ ಮಾಡ್ಬೇಕಾಗತ್ತೆ. ಆಕ್ಚುಲಿ ನೀವು ವರ್ಕೌಟ್ ಮಾಡ್ತಾ ಇದ್ರೆ ಡೈರಿ ಪ್ರಾಡಕ್ಟ್ಸ್ ತಗೊಂಡ್ರೆ ಏನು ತೊಂದರೆ ಇಲ್ಲ. ನಾನಿಲ್ಲಿ ಅಷ್ಟು ವರ್ಕೌಟ್ ಇನ್ನೂ ಮಾಡ್ತಾ ಇಲ್ಲ, ಹಾಗಾಗಿ ನಾನಿಲ್ಲಿ ತುಪ್ಪನ ಸ್ವಲ್ಪ ಕಮ್ಮಿ ಮಾಡೋಣ ಅಂತ ಹೇಳಿ ಇಲ್ಲಿ ನಾನು ಸಾರಿನ ಪುಡಿ ಇಟ್ಕೊಂಡಿನಿ. ಚಿಲ್ಲಿ ಪೌಡರ್ ನಾನು ತಗೊಂಡಿಲ್ಲ, ಅದ್ರ ಬದಲು ರಸಂ ಪೌಡರ್ ಅನ್ನೇ ಒಂದು ಒಂದ್ ಸ್ಪೂನ್ ಅಷ್ಟು ಹಾಕ್ತೀನಿ. ಮತ್ತೆ ಗರಂ ಮಸಾಲ ಇದೆ, ಅದನ್ನ ಒಂದು ಒಂದ್ ಸ್ಪೂನ್ ಅಷ್ಟು ಹಾಕ್ತೀನಿ. ಸೊ ಇದಿಷ್ಟನ್ನ ನಾನಿಲ್ಲಿ ರೆಡಿ ಮಾಡ್ಕೊಂಡಿದೀನಿ. ಈಗ ಹೇಗ್ ಮಾಡ್ತೀನಿ ಆ ಈ ಒಂದು ಬೀಟ್ರೂಟ್ ಪಲಾವ್ನ ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಸೊ ಏನಾದ್ರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲೂ ಕೂಡ ಇದನ್ನ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಬೀಟ್ರೂಟ್ ಕೂಡ ತುಂಬಾನೇ ಒಳ್ಳೇದು ಹೆಲ್ತ್ಗೆ. ಸೊ ಈ ರೀತಿ ನೀವು ಒಂದ್ ಸ್ವಲ್ಪ ತುರಿದಿಟ್ಕೊಂಡು ಇನ್ನ ಮಿಕ್ಕಿರೋದನ್ನ ಹೆಚ್ಕೊಳ್ಳೋದು ಹೆಚ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಇದು ಬಾಯಿಗೆ ಸಿಕ್ಕರೆ ಚೆನ್ನಾಗ್ ಅನ್ಸುತ್ತೆ ಟೇಸ್ಟು. ಮತ್ತೆ ಈ ತರ ತುರಿದಿಟ್ಕೊಂಡ್ರೆ ನಿಮ್ಗೆ ಏನಂದ್ರೆ ಕಲರ್ ಚೆನ್ನಾಗ್ ಬರುತ್ತೆ ಪಲಾವ್ಗೆ. ಸೊ ಇವಾಗ ನೋಡೋಣ ಬನ್ನಿ ಸ್ನೇಹಿತರೆ, ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಹಾಗೆ ನಾನಿಲ್ಲಿ ಸಂಜೆ ಸ್ವಲ್ಪ ಸೋಯಾ ಚಂಕ್ಸ್ ಮಾಡ್ಕೊಂಡಿದ್ದೆ. ಸೊ ಆ ಒಂದು ವಿಡಿಯೋನ ಫಸ್ಟ್ ನೋಡ್ಕೊಂಡ್ ಬನ್ನಿ, ಜಸ್ಟ್ ಹಾಕ್ತೀನಿ. ಅಷ್ಟ್ರಲ್ಲಿ ನಾನಿಲ್ಲಿ ಒಲೆ ಮೇಲೆ ಇದನ್ನ ಇಟ್ಕೋತೀನಿ ಕುಕ್ಕರ್ ಅನ್ನ. ಆಕ್ಚುಲಿ ಇದ್ರಲ್ಲಿ ನಾನು ಮಾಡಿದ್ದು ಸಂಜೆ ಸೋಯಾ ಚಂಕ್ಸ್ ಅಂದ್ರೆ ಪ್ರೋಟೀನ್ ಇರುತ್ತಲ್ವಾ, ಒಳ್ಳೇದು ಹೆಲ್ತ್ಗೆ ಅಂದ್ಬಿಟ್ಟು. ಇನ್ನಿಷ್ಟು ಮಿಕ್ಕಿದೆ, ಇದನ್ನು ಕೂಡ ನಾನು ರೈಸ್ ಮಾಡಾದ್ಮೇಲೆ ಇದನ್ನ ಮಿಕ್ಸ್ ಮಾಡ್ಬಿಡ್ತೀನಿ, ರೈಸ್ಗೆ ಚೆನ್ನಾಗಿರುತ್ತೆ. ಸೊ ಇದು ಹೇಗ್ ಮಾಡಿದ್ದೆ ಅಂತ ಜಸ್ಟ್ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನ ನೋಡ್ಕೊಂಡ್ ಬನ್ನಿ. ಅಷ್ಟರಲ್ಲಿ ನಾನಿಲ್ಲಿ ಕುಕ್ಕರ್ ಎಲ್ಲ ಒಲೆ ಆನ್ ಮಾಡಿ ಕುಕ್ಕರ್ ಇಟ್ಟು ಮತ್ತೆ ಸಿಗ್ತೀನಿ, ನೋಡ್ಕೊಂಡ್ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಇಲ್ಲಿ ನಾನು ಒಂದು ಪಾತ್ರೆಗೆ ಸ್ವಲ್ಪ ನೀರ್ ಹಾಕಿ ಬಿಸಿಗಿಟ್ಟಿದ್ದೆ. ಸ್ವಲ್ಪ ಕುದಿ ಬರ್ತಿದ್ದಂಗೆನೆ ಈ ರೀತಿ ಸೋಯಾ ಚಂಕ್ಸ್ ನೆಲ್ಲ ಹಾಕೊಂಡೆ. ಸೊ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಬಿಟ್ರೆ ಸಾಕು. ಈ ರೀತಿ ನಿಮ್ಗೆ ಸ್ವಲ್ಪ ಈ ಸೋಯಾ ಚಂಕ್ಸ್ ಎಲ್ಲ ಸ್ವಲ್ಪ ದಪ್ಪ ಆಗುತ್ತೆ ಮತ್ತೆ ಸಾಫ್ಟ್ ಆಗುತ್ತೆ. ನೀರು ಕುದೀತಾ ಇದೆ ಅನ್ನುವಾಗ್ಲೇ ಒಲೆ ಆಫ್ ಮಾಡ್ಬಿಡಿ. ಸ್ನೇಹಿತರೆ, ಬೇಯಿಸಾದ್ಮೇಲೆ ಸೋಯಾ ಚಂಕ್ಸ್ ಅಲ್ಲಿ ತುಂಬಾನೇ ಜಾಸ್ತಿ ನೀರಿನ ಅಂಶ ಇರುತ್ತೆ. ಸ್ವಲ್ಪ ಅದನ್ನ ಸ್ಕ್ವೀಸ್ ಮಾಡ್ಕೊಂಡು ಒಂದ್ ಪಾತ್ರೆಲಿ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಮತ್ತೆ ಅರ್ಶಿನದ ಪುಡಿ ಮತ್ತೆ ಸ್ವಲ್ಪ ರಸಂ ಪೌಡರ್ ಮತ್ತೆ pepper powder, jeera powder use ಮಾಡಿ ಫ್ರೈ ಮಾಡಿದೀನಿ. ನಿಮ್ಗೆ ಯಾವ ತರ ಬೇಕೋ ಆ ತರ ಮಸಾಲ ಹಾಕೊಂಡು ಫ್ರೈ ಮಾಡ್ಕೊಳ್ಬೋದು. ತುಂಬಾನೇ ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ.
ಸ್ನೇಹಿತರೆ, ಒಲೆ ಮೇಲೆ ಇವಾಗ ಕುಕ್ಕರ್ ಇಟ್ಟಿದ್ದೀನಿ, ಆಲ್ಮೋಸ್ಟ್ ಕಾದಿದೆ. ಕುಕ್ಕರ್ ಇಟ್ಟಿದ್ದೀನಿ, ಬಟ್ ಇದನ್ನ ನಾನು ಪ್ರೆಷರ್ ಕುಕ್ ಮಾಡಲ್ಲ, ಡೈರೆಕ್ಟ್ ಆಗಿ ಮಾಡ್ತೀನಿ. ನನ್ನ ಒಂದು ವಿಡಿಯೋನಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ನಾನು ಪ್ರೆಷರ್ ಕುಕ್ಕರ್ ಆಗಿರ್ಬೋದು ಮತ್ತೆ ಫ್ರಿಡ್ಜ್ ಆಗಿರ್ಬೋದು ಯೂಸ್ ಮಾಡೋದು ಬಿಟ್ಟಿನಿ ಅಂತ, ನೋಡಿ ಚೆಕ್ ಮಾಡಿ. ಸೊ ನಾನಿಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾ ಇದೀನಿ ಫಸ್ಟ್ಗೆ, ಆಯ್ತಾ? ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತೆ ಸ್ವಲ್ಪ ತುಪ್ಪ ಹಾಕ್ತೀನಿ. ಸ್ವಲ್ಪ ತುಪ್ಪ ಮತ್ತೆ ಕೊಬ್ಬರಿ ಎಣ್ಣೆ ಎರಡು ಕೂಡ ಹಾಕ್ತಾ ಇದೀನಿ ಇವಾಗ. ನೀವು ಬರೀ ಕೊಬ್ಬರಿ ಎಣ್ಣೆ ಅಥವಾ ಬರೀ ತುಪ್ಪನೂ ಹಾಕೊಳ್ಬೋದು. ಸೊ ಈಗ ನಾನು ಇದಕ್ಕೆ ಮಸಾಲೆ ಐಟಮ್ಸ್ ಎಲ್ಲ ಹಾಕ್ತೀನಿ. ಇದಿಷ್ಟನ್ನ ಬಿಟ್ಟು ಮಿಕ್ಕಿದೆಲ್ಲ ಹಾಕ್ತೀನಿ. ಇದಿಷ್ಟನ್ನ ನಾನು ಈ ಕಡೆ ತೆಗೆದಿಟ್ಬಿಡ್ತೀನಿ, ಮತ್ತೆ ಹಾಕೊಳ್ತೀನಿ ಇದನ್ನ.
ನಾನೇ ವಿಡಿಯೋ ಮಾಡ್ಕೊಂಡು ಮಾಡ್ತಿರೋದ್ರಿಂದ ಸೊ ಇದನ್ನ ಒಂದೇ ಸತಿ ಹೀಗೆ ಹಾಕ್ಬೇಕಲ್ವಾ, ಹಾಗಾಗಿ ಎಲ್ಲ ಒಟ್ಟಿಗೆ ಹಾಕೊಂಡ್ಬಿಡ್ಬೋದು ನಾವು. ಈ ರೀತಿ ಮಸಾಲೆ ಐಟಮ್ ಎಲ್ಲ, I mean spices, ಏನು ಈ ಚಕ್ಕೆ, ಲವಂಗ, ಸೋಂಪು, ಜೀರಿಗೆ ಏನೇನು ತೋರಿಸಿದ್ನಲ್ಲ ಅದೆಲ್ಲ ಹಾಕೊಂಡ್ಬಿಟ್ಟೆ. ಫಸ್ಟ್ಗೆ ಸ್ವಲ್ಪ ಇದು ಫ್ರೈ ಆಗ್ಬೇಕು. ಹೀಗೆ ಫ್ರೈ ಆಗ್ತಿದ್ದಂಗೆನೆ ಒಟ್ಟಿಗೆ ಹಾಕ್ಬೋದಾಗಿತ್ತು, ಬಟ್ ಇದೊಂಚೂರು ಫ್ರೈ ಆದ್ಮೇಲೆ ನಾವು ಇದನ್ನ ಹಾಕೋಣ, ಈರುಳ್ಳಿ ಹಾಕೋಣ. ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಟ್ಟಿಗೆ ಹಾಕ್ಬೋದಿತ್ತು, ಬಟ್ ಸೀದೋಗ್ಬಿಡುತ್ತೆ ಶುಂಠಿ ಎಲ್ಲ, ಅದಕ್ಕೋಸ್ಕರ ನಾನು ಈ ತರ ಮಾಡ್ತಾ ಇದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ಲಿ. ನೋಡಿ, ಇದೆಲ್ಲ ಉದ್ದುದ್ದಕ್ಕೆ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬಹುದು. ತುಂಬಾನೇ ಈಸಿಯಾಗಿ ಮಾಡ್ಬೋದು ಈ ರೆಸಿಪಿನ, ನೀವು ಯಾರ್ ಬೇಕಾದ್ರೂ ಮಾಡ್ಕೋಬಹುದು, ತುಂಬಾನೇ ಈಸಿ ಅಂತ ಹೇಳ್ಬೋದು. ನೋಡಿ ಎಷ್ಟು ಬೇಗ ಫ್ರೈ ಆಗ್ಬಿಡುತ್ತೆ ಸ್ನೇಹಿತರೆ. ಈಗ ನಾನು ಇದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ತಾ ಇದೀನಿ. ಈರುಳ್ಳಿ ಹಾಕಕ್ ಮುಂಚೆನೆ ನೀವು ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನನ್ಗೆ ಮರ್ತೋಯ್ತು, ಏನ್ ತೊಂದ್ರೆ ಇಲ್ಲ. ಇವಾಗ್ಲೂ ಕೂಡ ಅದು ಫ್ರೈ ಆದ್ರೂ ಚೆನ್ನಾಗಿರುತ್ತೆ, ಏನಾಗಲ್ಲ. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದೆರಡು ನಿಮಿಷ ಅದು ಸಾಫ್ಟ್ ಆಗ್ಲಿ ಮುಚ್ಚಿಟ್ಬಿಡಿ. Just one or two minutes ಆದ್ಮೇಲೆ ನಾವು ಈರುಳ್ಳಿ ಇದು ಟೊಮೆಟೊ ಹಾಕೊಳ್ಳೋಣ. ಸ್ನೇಹಿತರೆ, ಜಾಸ್ತಿ ಹೊತ್ತು ನಾನು ಇಲ್ಲಿ ಬಿಡ್ತಾ ಇಲ್ಲ, ಜಸ್ಟ್ ಒನ್ ಮಿನಿಟ್ ಅಷ್ಟೇನೆ. ನೀವು ನೋಡ್ತಾ ಇರ್ಬೋದು, ತುಂಬಾ ಏನಿಲ್ಲಿ ಕೆಂಪಗಾಗಿಲ್ಲ, ಸಾಕು, ಇಷ್ಟ ಆದ್ರೆ ಸಾಕು. ಯಾಕಂದ್ರೆ ಇದು ನಾವು ಟೊಮೆಟೊ ಹಾಕಿದ್ಮೇಲೆ ಕೂಡ ಫ್ರೈ ಮಾಡ್ತೀವಲ್ವಾ, ಹಾಗಾಗಿ ಬೇಗ ಬೇಗ ಹಾಕೊಂಡ್ಬಿಡಿ, ಏನ್ ತುಂಬಾ ಟೈಮ್ ಬಿಡ್ಬೇಕಂತ ಇಲ್ಲ. ನೀವೊಮ್ಮೆ ಟ್ರೈ ಮಾಡಿ, ಟೇಸ್ಟ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಇದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು, ಹಾಗಾಗಿ ನಂಗೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ. ಆಕ್ಚುಲಿ ಡಿಫ್ರೆಂಟ್ ಡಿಫ್ರೆಂಟ್ ಪಲಾವ್ ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ ನಾನು, ಮಾಡಿದಾಗೆಲ್ಲ ವಿಡಿಯೋಸ್ ಮಾಡಿ ಹಾಕ್ತೀನಿ ಬ್ಲಾಗ್ನ ನೋಡಿ. ನಾನು ಎಕ್ಸ್ಕ್ಲೂಸಿವ್ ಆಗಿ ಕುಕಿಂಗ್ ಚಾನಲ್ ತರ ಇಲ್ಲ ನಂದು, ಜಸ್ಟ್ ನಾನು ಏನ್ ಮಾಡ್ಕೊಳ್ತೀನಿ ಅದನ್ನ ನಿಮ್ಗೆ ಬ್ಲಾಗ್ ತರ ಮಾಡಿ ತೋರಿಸ್ತೀನಿ, ಆಯ್ತಾ? ಸೊ ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು ಹಾಕೋಣ, ಆಯ್ತಾ? ಉಪ್ಪಿದೆ ನೋಡಿ, ಸ್ವಲ್ಪ ಉಪ್ಪನ್ನ ಹಾಕೋಣ. ಇದಕ್ಕೆ ಅಂತ ಸ್ಪೂನ್ ಇಟ್ಕೊಂಡಿದ್ದೆ, ಅದು ನಾನು ಇಲ್ಲಿ ತುಪ್ಪಕ್ಕೆ ಹಾಕ್ಬಿಟ್ಟೆ. ನೋಡ್ಬೇಕು ನೀವು, ಎರಡೆರಡು ಸ್ಪೂನ್ ಆಗೋಯ್ತು ಇವಾಗ ತುಪ್ಪದಲ್ಲಿ. ಸೊ ಇವಾಗ ಉಪ್ಪನ್ನ ಹಾಕ್ಬಿಟ್ಟು ಅದು ಬೇಗ ಸಾಫ್ಟ್ ಆಗುತ್ತೆ ನೀವು ಉಪ್ಪು ಹಾಕಿದ್ರೆ. ಈ ರೀತಿ ತಿರುಗಿಸ್ಕೊಂಡ್ಬಿಡಿ, ಆಯ್ತಾ? ಈಗ ನಾನು ಸ್ವಲ್ಪ ಮುಚ್ಚಿಡೋಣ, ಸಾಫ್ಟ್ ಆಗ್ಲಿ.
ಈಗ ಇದನ್ನ ಚೆನ್ನಾಗಿ ಮಗಚ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೋಬೇಕು ಬೀಟ್ರೂಟ್ಗೆ. ಆ ತರ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾನೇ ಕಲರ್ಫುಲ್ ಆಗಿರುತ್ತೆ, ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬಾನೇ ಒಳ್ಳೇದು. ಟ್ರೈ ಮಾಡಿ ಒಮ್ಮೆ, ಆಯ್ತಾ? ಇದಿಷ್ಟು ಆದ್ಮೇಲೆ ಇನ್ನೊಂದ್ ಸ್ವಲ್ಪ ಮುಚ್ಚಿಡೋಣ ಇದನ್ನ ಒಂದ್ ಟೂ ಮಿನಿಟ್ಸ್. ಸ್ನೇಹಿತರೆ, ಅದು ಬೇಯೋ ಅಷ್ಟರಲ್ಲಿ ಸ್ವಲ್ಪ ಇಲ್ಲಿ ಬನಾನಾನ ತೆಗೆದಿಟ್ಕೋತಾ ಇದೀನಿ, ಯಾಕಂದ್ರೆ ಒಂದು ಬನಾನ ಇಲ್ಲಿ ಹಾಳಾಗ್ತಾ ಇದೆ, ಯೂಸ್ ಮಾಡ್ಬಿಡ್ಬೇಕು. ಈಗ ಬನಾನಾನ ಇಟ್ಕೊಳ್ಳಂಗೆ ಇಲ್ಲ ಸ್ನೇಹಿತರೆ, ಎಷ್ಟು ಬೇಗ ಕಪ್ಪಾಗ್ಬಿಡುತ್ತೆ ಅಂದ್ರೆ ಅಷ್ಟು ಬೇಗ ಕಪ್ಪಾಗ್ಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಜ್ಯೂಸ್ ಆದ್ರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಯಾವ್ಯಾವ್ದು ಕಪ್ಪಾಗಿದೆ ಇದೆಲ್ಲ, ಇದು ಮೋಸ್ಟ್ಲಿ ನಾಳೆ ಬೆಳಗ್ಗೆವರೆಗೂ ಇರ್ಬೋದೋ ಏನೋ ಗೊತ್ತಿಲ್ಲ. ಸೊ ನಾನಂತೂ ಇಲ್ಲಿ ಎಷ್ಟು ಬೇಕೋ ಅಷ್ಟೇ ತಗೊಳ್ಳೋದು, ಯಾಕಂದ್ರೆ ಎಲ್ಲ ಹಾಳಾಗ್ಬಿಡುತ್ತೆ. ಫ್ರಿಡ್ಜ್ ಕೂಡ ಯೂಸ್ ಮಾಡ್ತಾ ಇಲ್ವಲ್ಲ ನಾನು, ಹಾಗಾಗಿ I think ಇದು ನಾಳೆ ಉಳಿಬೋದು, ಇದು ನಾಳೆ ಉಳಿಬೋದು. I think ಸ್ವಲ್ಪ ಮೆತ್ತಗಾಗಿದೆ, ಇದನ್ನ ತೆಕ್ಕೊಂಡ್ಬಿಡ್ತೀನಿ. ಸೊ ಇದು ಮೂರನ್ನು ಇವಾಗ ಜ್ಯೂಸ್ ಮಾಡ್ತೀನಿ. ಇದಕ್ಕೊಂದ್ ಸ್ವಲ್ಪ ನಾವು ಇಲ್ಲಿ ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕೋಣ, ಯಾಕಂದ್ರೆ ಆಗ್ಲೇ ಒಂದ್ ಸ್ವಲ್ಪ ಹಾಕಿದ್ನಲ್ಲ, ಹಾಗಾಗಿ ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಆದಷ್ಟು ಉಪ್ಪನ್ನ ಕಮ್ಮಿ ಯೂಸ್ ಮಾಡಿದ್ರೆ ಒಳ್ಳೇದು, ತುಂಬಾ ಉಪ್ಪು ಉಪ್ಪು ಆಗ್ಬಿಡುತ್ತೆ ಮತ್ತೆ ಹೆಲ್ತ್ಗೂ ಅಷ್ಟು ಒಳ್ಳೇದಲ್ಲ. ನಾವಿಲ್ಲಿ ಪೆಪ್ಪರ್ ಕೂಡ ಹಾಕಿದೀವಲ್ವಾ, ಪೆಪ್ಪರ್ ಒಳ್ಳೇದು ದೇಹಕ್ಕೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್, ಆಯ್ತಾ? ಇವಾಗ ಇದಕ್ಕೆ ನಾವು ತುರ್ದಿರುವಂತಹ ಬೀಟ್ರೋಟ್ ಅನ್ನು ಕೂಡ ಹಾಕೊಳ್ಳೋಣ, ಇನ್ನೂ ಕಲರ್ಫುಲ್ ಆಗಿರುತ್ತೆ. ಸ್ನೇಹಿತರೆ, ನಾನು ಡೈಲಿ ಪಾಸಿಟಿವ್ ರಿಮೈಂಡರ್ಸ್ ನ ನನ್ನ ಶಾರ್ಟ್ಸ್ ವಿಡಿಯೋಸ್ ನಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿ. ಅದು ಇಂಗ್ಲಿಷ್ ಅಲ್ಲಿ ಇದೆ. ಸೊ ಆಕ್ಚುಲಿ ನಂದು Positive Vibes Karnataka ಅಂತ ಒಂದು ಇಂಗ್ಲಿಷ್ ಇದಿದೆ, ಏನು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಇಂಗ್ಲಿಷ್ ಅಲ್ಲಿ ವಿಡಿಯೋಸ್ ಮಾಡ್ತಿರ್ತೀನಿ. ಅದರದ್ದು ತಾತ್ಪರ್ಯ ಅಂತ ಅಂದ್ಬಿಟ್ಟು ನಾನು ಕೆಲವೊಂದು ವಿಡಿಯೋಗೆ ಹಾಕಿರ್ತೇನೆ ಕಾಮೆಂಟ್ ಅಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೀನಿಂಗ್ ಅನ್ನ ಚೆಕ್ ಮಾಡಿ. ಕನ್ನಡಗೆ ಸಪರೇಟ್ ಅಕೌಂಟ್ ಇದೆ, ಅದರಲ್ಲೂ ಕೂಡ ಆದಷ್ಟು ಬೇಗ ನಾನು ಕನ್ನಡದಲ್ಲೂ ಕೂಡ ಮೋಟಿವೇಶನ್ ವಿಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಮಾಡ್ತೀನಿ ಬಟ್ ಎಲ್ಲಾನು ಮಾಡ್ಕೋಬೇಕಲ್ಲ, ಟೈಮೇ ಆಗ್ತಾ ಇಲ್ಲ. ಹಾಗಾಗಿ ಆದಾಗ ಮಾಡ್ತೀನಿ ಸ್ನೇಹಿತರೆ ಖಂಡಿತವಾಗ್ಲು. ಸೊ ನೋಡ್ತಾ ಇರ್ಬೋದು ನೀವು ಇವಾಗ ಇಲ್ಲಿ ಕಲರ್ಫುಲ್ ಆಗಿದೆ. ಸೊ ಇವಾಗ ನಾನು ಇದಕ್ಕೆ ಇನ್ನೊಂದು ಟೂ ಮಿನಿಟ್ಸ್ ಇದು ಹಸಿ ವಾಸನೆ ಹೋಗ್ಲಿ, ಅಷ್ಟರಲ್ಲಿ ಇದನ್ನ ನಾನು ಹೆಚ್ಚಿಟ್ಕೊಂಡ್ಬಿಡ್ತೀನಿ ಜ್ಯೂಸ್ ಮಾಡೋದಕ್ಕೆ. ಸ್ನೇಹಿತರೆ ನೋಡಿ, ಮೂರ್ ಬಾಳೆಹಣ್ಣಿಗೆ ನನ್ಗೆ ಇಷ್ಟೇ ಸಿಕ್ಕಿದ್ದು, ಅದು ಚಿಕ್ಕ ಚಿಕ್ಕ ಬಾಳೆಹಣ್ಣು ಎಲ್ಲ ಈ ತರ ತುಂಬಾ ಹಣ್ಣಾಗಿದ್ದೆಲ್ಲ ತೆಗೆದ್ಬಿಟ್ಟೆ, ಚೆನ್ನಾಗಿರಲ್ಲ ಅಂತ ಹೇಳಿ. ಹಾಗಾಗಿ ನಾನು ಇದನ್ನು ಎರಡನ್ನು ಕೂಡ ಯೂಸ್ ಮಾಡ್ಬಿಡ್ತೀನಿ. ಇವಾಗ ಇದನ್ನು ಕೂಡ ಹಾಕ್ತೀನಿ. ಮತ್ತೆ ಈ ಹಸಿ ಕಸನೆಲ್ಲ ನಾನು ಬಿಸಾಕೋದೇ ಎಲ್ಲ ಗೊತ್ತಾ ಸ್ನೇಹಿತರೆ, ಇದನ್ನು ಕೂಡ ಗೊಬ್ಬರ ಮಾಡ್ತೀನಿ. ಹಸಿ ಕಸನ ಬಿಸಾಕಿದ್ರೆ ನಮ್ ದುಡ್ಡನ್ನ ನಾವೇ ಬಿಸಾಕ್ದಂಗೆ ಅಂತ ನಾನು ಎಲ್ಲೋ ಕೇಳಿದ್ದೆ, ಹಾಗಾಗಿ ನಾನು ಕೂಡ ಹಾಗೆ ಮಾಡ್ತಾ ಇದೀನಿ. ಸೊ ಇದ್ರ ಬಗ್ಗೆ ಸಪರೇಟ್ ವಿಡಿಯೋ ಕೂಡ ಮಾಡ್ತೀನಿ ಸಾಧ್ಯ ಆದಾಗ.
ಸೊ ತುಂಬಾನೇ ಗೊಬ್ಬರಗಳು ಮಾಡಿ ಇಟ್ಟಿದ್ದೀನಿ ಇವಾಗ ಮನೆಯಲ್ಲಿ, ಗಿಡಕ್ಕೆಲ್ಲ ಉಪಯೋಗಿಸ್ತೇನೆ. ಮತ್ತೆ ತುಂಬಾ ಹಾಗೆ ಇದೆ ಗೊಬ್ಬರ ಮನೇಲಿ, ನೆಕ್ಸ್ಟ್ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಇಟ್ಕೊಂಡಿದೀನಿ. ಸೊ ಅಡಿಕೆ ಹಾಳೆದು ಅಂದ್ರೆ ನಂದು ಬಿಸ್ನೆಸ್ ಏನೇ ಅಡಿಕೆ ಹಾಳೆ ಬಿಸ್ನೆಸ್ ಅಲ್ವಾ, ಅಡಿಕೆ ತಟ್ಟೆ ಮಾಡುವಂಥದ್ದು, ಟ್ರೇಡಿಂಗು ಮತ್ತೆ ಮ್ಯಾನುಫ್ಯಾಕ್ಚರಿಂಗು. ಸೊ ಅಡಿಕೆ ಹಾಳೆದು ವೇಸ್ಟೇಜ್ ಇಂದ ಕೂಡ ನಾನು ಗೊಬ್ಬರ ಮಾಡಿದೀನಿ. ಹಾಗೇನೆ ಮನೆಯಲ್ಲಿ ಈ ತರ ಉತ್ಪತ್ತಿ ಆಗುವಂತಹ ಹಸಿ ಕಸ ಕೂಡ ನಾನು ಹಾಕಿ ಗೊಬ್ಬರ ಮಾಡಿದೀನಿ. ಸೊ ಸದ್ಯದಲ್ಲೇ ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆನು. ಇದೆರಡು ಬಾಳೆಹಣ್ಣು ಹಾಕಕ್ ಮುಂಚೆ ಈಗ ಎಷ್ಟಾಗಿದೆ ನೋಡೋಣ ಬನ್ನಿ. ಸೊ ಆಲ್ಮೋಸ್ಟ್ ಸಾಫ್ಟ್ ಆಗಿದೆ ಇವಾಗ. ಈಗ ನಾನು ಇದಕ್ಕೆ ನೋಡಿ ಗಮ್ ಅಂತ ಇದೆ ನೋಡಿ, ಸಾಫ್ಟ್ ಆಗಿದೆ ಎಲ್ಲ. ಈಗ ನಾನು ಇದಕ್ಕೆ ಅಕ್ಕಿನ ಹಾಕ್ತೀನಿ ಸ್ನೇಹಿತರೆ. ಅರ್ಶಿನ ಹಾಕಿದ್ನಾ ಇಲ್ಲ ಅರ್ಶಿನ ಹಾಕೋದೆ ಮರ್ತೋಯ್ತಾ ಅಂತ ಇವಾಗ ಹಾಕ್ತೀನಿ, ಏನಾಗಲ್ಲ. ಸೊ ಒಂದ್ ಸ್ವಲ್ಪ ಅರ್ಶಿನ ಹಾಕ್ತೀನಿ. ಆಕ್ಚುಲಿ ಇದನ್ನ ನಾವು ಅವಾಗ್ಲೇನೆ ಹಾಕ್ಬೇಕಾಗಿತ್ತು, ನನ್ಗೆ ಮರ್ತೋಯ್ತು. ಸೊ ಏನೇ ಪಲಾವ್ ಅಥವಾ ಏನೇ ಅಡುಗೆ ಮಾಡುವಾಗ ಸ್ವಲ್ಪ ಒಂದ್ ಚಿಟಿಕೆ ಅರ್ಶಿನ ಹಾಕಿದ್ರೆ ಹೆಲ್ತ್ಗೂ ತುಂಬಾನೇ ಒಳ್ಳೇದು, ಕಲರು ಚೆನ್ನಾಗ್ ಬರುತ್ತೆ. ಸೊ ನಿನ್ನೆ ಮೆಂತ್ಯ ದೋಸೆ ಮಾಡಿದ್ನಲ್ಲ, ಅದಕ್ಕೂ ಕೂಡ ಅರ್ಶಿನ ಹಾಕಿದ್ದೆ ಒಂದ್ ಸ್ವಲ್ಪ. ಸೊ ನೋಡಿ ಇವಾಗ ಇದಕ್ಕೆ ಅಕ್ಕಿ ಹಾಕ್ತೀನಿ. ನೀರನ್ನೆಲ್ಲ ಚೆಲ್ಬಿಟ್ಟು, ಸೊ ನೀರೆಲ್ಲ ಚೆಲ್ಲಿದೀನಿ ಇವಾಗ. ಸೊ ಇದಕ್ಕೆ ಈಗ ಅಕ್ಕಿ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ವೆಜಿಟೇಬಲ್ಸೇ ಜಾಸ್ತಿ, ರೈಸ್ ಕಮ್ಮಿ. ಆ ತರನೇ ತಿನ್ಬೇಕು ನಾವು. ವೆಜಿಟೇಬಲ್ಸ್ ಹೆಚ್ಚಾಗಿರ್ಬೇಕು ಮತ್ತೆ ರೈಸ್ ಆದಷ್ಟು ಕಮ್ಮಿ ಇರ್ಬೇಕು. ನನ್ಗೆ ಇವಾಗಿದ್ದು ಇವಾಗ್ಲಿಗೆ ಮತ್ತೆ ಬೆಳಗ್ಗೆಗೂ ಆಗ್ ಆಗೋ ತರ ಮಾಡ್ಕೋತಾ ಇದೀನಿ. ಯಾಕಂದ್ರೆ ಬೆಳಗ್ಗೆನೂ ನನ್ ಸ್ವಲ್ಪ ಕೆಲ್ಸಗಳಿರುತ್ತೆ, ವಿಡಿಯೋ ಎಡಿಟಿಂಗು ಮತ್ತೆ ವಿಡಿಯೋ ಮಾಡುವಂಥದ್ದು ಮಾತಾಡುವಂಥದ್ದೆಲ್ಲ ಇರುತ್ತೆ, ಸುಮಾರು ಕೆಲಸ ಇರುತ್ತೆ. ಹಾಗಾಗಿ ನಾನಿಲ್ಲಿ ಬೆಳಗ್ಗೆಗೂ ಆಗೋ ತರ ಮಾಡ್ಕೋತಾ ಇದೀನಿ. ಸೊ ಇದನ್ನೆಲ್ಲ ಬೆಳೆದು ಕೂಡ ಹಾಕೋತೀನಿ ಇವಾಗ. ಸೊ ಇವಾಗ ಇದನ್ನ ಚೆನ್ನಾಗಿ ಈ ರೀತಿ ತಿರುಗಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಒಂದ್ ಎರಡು ನಿಮಿಷ ಫ್ರೈ ಆಗ್ಬೇಕು. ಈಗ ಈ ಹಂತದಲ್ಲಿ ಒಂಚೂರು ನಾನು ಜೋರ್ ಮಾಡ್ತಾ ಇದೀನಿ, ಬೇಗ ಆಗ್ಲಿ ಅಂತ. ತುಂಬಾ ಏನು ಇದಾಗ್ಬೇಕಂತಿಲ್ಲ, ಸ್ವಲ್ಪ ನೀವು ತಿರುಗಿಸಿದ್ರೆ ಸಾಕು. ಇವಾಗ ಇದಕ್ಕೆ ನೀರ್ ಹಾಕ್ತೀನಿ. ನೀರ್ ನಾನು ಬಿಸಿಗಿಡೋದೇ ಮರ್ತು ಬಿಟ್ಟಿದ್ದೆ. ಸೊ ಹಾಗೆ ನಾನು ತಣ್ಣೀರ ಇವಾಗ ಹಾಕ್ತೀನಿ, ಏನು ಮಾಡಕ್ಕಾಗಲ್ಲ. ಸೊ ಬಿಸಿಗಿಟ್ಬಿಟ್ಟು ನೀರ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಈ ಲೋಟದಲ್ಲಿ ಮೆಷರ್ ಮಾಡಿದ್ನಲ್ಲ ಅಕ್ಕಿನ, ಸೊ ಇದೇ ಲೋಟದಲ್ಲಿ ಒಂದು ಆಕ್ಚುಲಿ ನಾನ್ ಯೂಸ್ ಮಾಡ್ತಾ ಇರೋ ಅಕ್ಕಿಗೆ ನೀರ್ ಜಾಸ್ತಿ ಹಿಡಿಸುತ್ತೆ. ನೋಡಿ ನಿಮ್ಮ ಅಕ್ಕಿ ಯಾವ ರೀತಿ ಎಷ್ಟು ನೀರ್ ಬೇಕಾಗುತ್ತೆ ನೋಡ್ಕೊಂಡು ನಿಮ್ಗೆ ಗೊತ್ತಿರತ್ತೆ ಇಟ್ಕೊಳ್ಳಿ. ಬಟ್ ನಾನ್ ಇವಾಗ ಇದಕ್ಕೆ ಒಂದು ಗ್ಲಾಸ್ಗೆ ಟೂ ಅಂಡ್ ಹಾಫ್ ಕಪ್ ನೀರ್ ಹಂಗೆ ಹಾಕ್ತೀನಿ. ಟೂ ಗ್ಲಾಸಸ್ ಆಫ್ ರೈಸ್ ತಗೊಂಡಿದ್ದೆ. ಸೊ ನಾನಿಲ್ಲಿ ಫೈವ್ ಗ್ಲಾಸ್ ನೀರ್ ಹಾಕ್ತೀನಿ. ಸೊ ಒಂದ್ ಹಿಡಿ ಅಕ್ಕಿ ಎಕ್ಸ್ಟ್ರಾನೇ ಹಾಕಿದೀನಿ. ಸೊ ಹಾಗಾಗಿ five glass, I think five and half glass ಹಾಕ್ತೀನಿ, ಯಾಕಂದ್ರೆ ಈ ಅಕ್ಕಿಗೆ ನೀರ್ ಜಾಸ್ತಿ ಬೇಕಾಗುತ್ತೆ. ಇಲ್ಲಿ ನೀರ್ ಹಾಕ್ತಾ ಇದೀನಿ. ಬಿಸಿ ನೀರ್ ಹಾಕ್ಬೋದಾಗಿತ್ತು, ಬಟ್ ನಂಗೆ ಮರ್ತೋಯ್ತು. That's okay.
ಇವಾಗ ಇದನ್ನ ಸ್ವಲ್ಪ ಕುದಿಯಕ್ಕೆ ಬಿಡೋಣ. ನೀವೇನಾದ್ರೂ ಪ್ರೆಷರ್ ಕುಕ್ ಮಾಡ್ಕೊಳ್ಳೋದಿದ್ರೆ ಸ್ವಲ್ಪ ಕುದ್ದಾದ್ಮೇಲೆ ಕುಕ್ಕರ್ ಮುಚ್ಚಿ ಕೂಗಿಸ್ಕೊಳ್ಳಿ. ಬಟ್ ನಾನಿಲ್ಲಿ ಪ್ರೆಷರ್ ಕುಕ್ ಮಾಡಲ್ಲ, ಯಾಕಂದ್ರೆ ನಾನು ಕುಕ್ಕರ್ನ ಬಳಸ್ತಾ ಇಲ್ಲ. ಹೆಲ್ತ್ಗೆ ತುಂಬಾನೇ ಕೆಟ್ಟದ್ದು ಪ್ರೆಷರ್ ಕುಕ್ ಮಾಡಿ ತಿಂದ್ರೆ. ಎಲ್ಲಾರು ಕೂಡ ಪ್ರೆಷರ್ ಕುಕ್ಕರೇ ಬಳಸ್ತಾ ಇದ್ದಾರೆ ಇವತ್ತಿನ ದಿವಸ. ಬಟ್ ಅದು ಯಾವ್ದು ಕೂಡ ಹೆಲ್ತ್ಗೆ ಒಳ್ಳೇದಲ್ವೇ ಅಲ್ಲ. ಬೇಗ ಡಯಾಬಿಟಿಸ್ ಬರುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಶುಗರ್. ಹಾಗಾಗಿ ನಾನಿಲ್ಲಿ ಡೈರೆಕ್ಟ್ ಆಗಿ ಮಾಡ್ತಾ ಇದೀನಿ. ಸೊ ನೀವು ಇದ್ರ ಮೇಲೆ ಒಂದ್ ಇನ್ನೊಂದ್ ಸ್ವಲ್ಪ ತುಪ್ಪ ಹಾಕೋಬಹುದು. ಸ್ವಲ್ಪ ಕುದಿ ಬರ್ಲಿ ಅದು, ಆಮೇಲೆ ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ಮತ್ತೆ ಬೇಯಿಸ್ಕೊಳ್ಳೋಣ. ಈಗ ಇದೊಂದ್ ಸ್ವಲ್ಪ ಕುದಿ ಬರ್ಲಿ, ಅಲ್ಲಿವರೆಗೂ ಮುಚ್ಚಿಡೋಣ. ಅಷ್ಟ್ರಲ್ಲಿ ನಾನು ಈ ಎರಡು ಬಾಳೆಹಣ್ಣು ಕೂಡ ಹೆಚ್ಚಿ ಜ್ಯೂಸ್ ಮಾಡ್ಕೊಳ್ತೀನಿ. ಏನೇನ್ ಹಾಕ್ತೀನಿ ಅಂತಾನು ಕೂಡ ತೋರಿಸ್ಕೊಡ್ತೀನಿ ಬನಾನಾ ಜ್ಯೂಸ್ಗೆ. ಸ್ನೇಹಿತರೆ, ನಂಗೆ ಇಲ್ಲಿ ರಸಂ ಪೌಡರು ಮತ್ತೆ ಈ ಗರಂ ಮಸಾಲ ಇಟ್ಕೊಂಡಿದ್ನಲ್ಲ, ಅದು ಹಾಕೋದೇ ಮರ್ತೋಯ್ತು. ನೀರ್ ಹಾಕೋದಕ್ಕೆ ಮುಂಚೆನೆ ಹಾಕ್ಬೇಕಾಗಿತ್ತು, ಬಟ್ ಮರ್ತ್ಬಿಟ್ಟೆ. I am so sorry. ನೀವು ಮರಿಬೇಡಿ ಮಾಡ್ಕೊಳ್ಳುವಾಗ. ನಾನು ಇವಾಗ ಹಾಕ್ತಾ ಇದ್ದೀನಿ. ಸೊ ಸ್ವಲ್ಪ ಗರಂ ಮಸಾಲ ಮರ್ತೋದ್ರೆ ಇವಾಗ ಇದು ಈ ಹಂತದಲ್ಲಿ ಹಾಕ್ಬೋದು, ಏನಾಗೋದಿಲ್ಲ, ಆಯ್ತಾ. ಗ್ರೀನ್ ಚಿಲ್ಲಿ ಯೂಸ್ ಮಾಡಿರೋದ್ರಿಂದ ನಾನಿಲ್ಲಿ ಸ್ವಲ್ಪನೇ ರಸಂ ಪೌಡರ್ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಏನ್ ಪೌಡರ್ ಇರುತ್ತೋ ಅದನ್ನ ಹಾಕೊಳ್ಳಿ ಸ್ನೇಹಿತರೆ, ಏನು ತೊಂದರೆ ಇಲ್ಲ, ಆಯ್ತಾ. ಸೊ ಇದೇ ಆಗ್ಬೇಕು ಅದೇ ಆಗ್ಬೇಕಂತ ಏನೇ ಇಲ್ಲ. ಸೊ ಇಷ್ಟಾದ್ಮೇಲೆ ಇವಾಗ ಇದನ್ನ ಮತ್ತೆ ತಿರುಗಿಸಿ ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ಇಲ್ಲಿ ಇವಾಗ ಮೇಲ್ ಬಂತು ಅಕ್ಕಿ ಎಲ್ಲ. ಈಗ ಇದು ಚೆನ್ನಾಗಿ ಬೇಯಲಿ. ಸ್ನೇಹಿತರೆ, ಇವಾಗ ನಾನು ಇಲ್ಲಿ ಕ್ವಿಕ್ ಆಗಿ ಆಗ್ಬೇಕು ಅಂತ ಹೇಳಿ ಸಿಂಪಲ್ ಆಗಿ ಜ್ಯೂಸ್ ಮಾಡ್ತಾ ಇದೀನಿ. ಏನೇನ್ ಹಾಕ್ತಾ ಇದೀನಿ ತೋರಿಸ್ತೀನಿ. ಸ್ವಲ್ಪ ಒಂದ್ ನಾಲ್ಕು ಬಾದಾಮಿ, ಆ ಇದು ತುಂಬಾ ಹೊತ್ತು ನೆನೆಸಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟ್ ನಾನು ಇಲ್ಲಿ ಹಾಗೆ ಜಸ್ಟ್ ತೊಳೆದಿಟ್ಟಿದ್ದೀನಿ. ಆ ಮತ್ತೆ ಸ್ವಲ್ಪ ಇದು ದ್ರಾಕ್ಷಿ, ಮತ್ತೆ ಎರಡೇ ಎರಡು ಏಲಕ್ಕಿ, ಎರಡು ಆಗೋಷ್ಟು ನೋಡಿ ಸಿಪ್ಪೆ ತೆಗೆದಿಟ್ಟಿದ್ದೀನಿ ನಿಮ್ಗೆ ಎಷ್ಟು ಅಂತ ತೋರ್ಸೋಣ ಅಂತ ಹೇಳಿ. ಎರಡು ಏಲಕ್ಕಿ ಮತ್ತೆ ಎರಡೇ ಎರಡು ಲವಂಗ. ಸೊ ಇದಿಷ್ಟು ಹಾಕಿ ಸ್ವಲ್ಪ ನೀರ್ ಹಾಕಿ ಜ್ಯೂಸ್ ಮಾಡ್ತೀನಿ. ಇದಕ್ಕೆ ನೀವು ಮೊಸರು ಹಾಕ್ಬೋದು. ನಾನು ಡೈರಿ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀವಲ್ಲ, ಹಾಗಾಗಿ ಮೊಸರು ಹಾಕ್ತಾ ಇಲ್ಲ. ಸೊ ನೀವು ಇದಕ್ಕೆ ಮೊಸರು ಹಾಕೋಬಹುದು, ಮತ್ತೆ ಏನು ಕ್ಯಾಶು ಹಾಕೋಬಹುದು, ಮತ್ತೆ ಸ್ವಲ್ಪ ಫ್ಲಾಕ್ಸ್ ಸೀಡ್ಸ್ ಪೌಡರ್ ಹಾಕೊಳ್ಬಹುದು. ನಾನು ಕೂಡ ಫ್ಲಾಕ್ಸ್ ಸೀಡ್ಸ್ ಇದೆ ನನ್ನ ಹತ್ರ, ಬಟ್ ಅದು ಪೌಡರ್ ಮಾಡಿ ಇಟ್ಕೊಂಡಿದ್ರೆ ಹಾಕಿದ್ರೆ ಚೆನ್ನಾಗಿರ್ತಾ ಇತ್ತು. ಬಟ್ ಫ್ಲಾಕ್ಸ್ ಸೀಡ್ಸ್ ಹಾಗೆ ಹಾಕಿದ್ರೆ ಪೌಡರ್ ಆಗಲ್ಲ ಅದು ಅಷ್ಟು ಚೆನ್ನಾಗಿ ದೊಡ್ಡ ಜಾರಲ್ಲಿ. ಹಾಗಾಗಿ ನಾನು ಇಷ್ಟೇ ಹಾಕ್ತಾ ಇದೀನಿ. ಸೊ ಇಷ್ಟು ಹಾಕಿ ನಾನು ಇದಕ್ಕೆ ಒಂದು ಚೂರು ಸಕ್ಕರೆ ಹಾಕಲ್ಲ, ಒಂದು ಚೂರು ಬೆಲ್ಲ ಹಾಕಲ್ಲ, ಯಾಕಂದ್ರೆ ಇದರಲ್ಲಿ ದ್ರಾಕ್ಷಿ ಇದೆಯಲ್ಲ ಅದೇ ಕೂಡ ಸ್ವೀಟ್ನೆಸ್ ಕೊಡುತ್ತೆ, ಮತ್ತೆ ಬಾಳೆಹಣ್ಣಲ್ಲಿ ಸ್ವೀಟ್ ಇರುತ್ತೆ. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ನೀರ್ ಹಾಕಿ ಇದನ್ನ ಜ್ಯೂಸ್ ಮಾಡ್ಕೋತೀನಿ ಇವಾಗ. ಸೊ ಇದನ್ನ ಮಾಡೋದಕ್ ಮುಂಚೆ ಇವಾಗ ಇಲ್ಲಿ ಎಷ್ಟು ಬೆಂದಿದೆ ನೋಡೋಣ ಬನ್ನಿ, ಆಮೇಲೆ ನಾನು ಜ್ಯೂಸ್ ಮಾಡ್ತೀನಿ. ಸೊ ನೋಡಿ, ನೋಡ್ ನೋಡ್ತಿದ್ದಂಗೆನೆ ಆಲ್ಮೋಸ್ಟ್ ರೆಡಿ ಆಗಿದೆ. ಇನ್ನೊಂದ್ ಸ್ವಲ್ಪ ಬೇಯ್ಬೇಕು. ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣ್ತಾ ಇದೆ. ನೋಡಿ ಸ್ನೇಹಿತರೆ, ನೀವು ಪ್ರೆಷರ್ ಕುಕ್ ಮಾಡ್ದಿರಾ ಡೈರೆಕ್ಟ್ ಆಗಿ ಮಾಡಿದ್ರು ಎಷ್ಟು ಬೇಗ ರೈಸ್ ಮಾಡ್ಕೊಳ್ಬೋದು ಅಂತ ಅನ್ಬಿಟ್ಟು. ದಯವಿಟ್ಟು ನೀವ್ ಯಾರೆಲ್ಲ ಹೆಲ್ತ್ ಕಾನ್ಶಿಯಸ್ ಇದೀರಾ, ಹೆಲ್ತ್ ನೀವು ಚೆನ್ನಾಗಿ ಇಟ್ಕೊಳ್ಬೇಕು ಅಂತ ಅನ್ಕೊಂಡಿದೀರಾ, ನಿಮ್ಗೆ ಅನ್ ಅನ್ಕೊಂಡಿಲ್ಲ ಅಂದ್ರೂ ಕೂಡ ಅದನ್ನ ಬೆಳೆಸ್ಕೊಳ್ಳಿ. ಸೊ ನನಗ್ ಗೊತ್ತಿರುವಂತ ವಿಷಯನ ನಾನು ಶೇರ್ ಮಾಡ್ತಾ ಇದೀನಿ ನಿಮ್ ಜೊತೆ. ಯಾರು ನೀವ್ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದೀರಾ, ನೀವೆಲ್ರೂ ಕೂಡ ಆ ಕುಕ್ಕರ್ ಮತ್ತೆ ಫ್ರಿಡ್ಜ್ ಯೂಸ್ ಮಾಡೋದನ್ನ ನಿಲ್ಸಿ, ಆರೋಗ್ಯಕ್ಕೆ ಅದು ಒಳ್ಳೇದಲ್ಲ. ಸಪ್ರೇಟ್ ಆಗಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಯಾಕೆ ಫ್ರಿಡ್ಜ್ ಕುಕ್ಕರ್ ಎಲ್ಲ ಯೂಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು, ಏನೇನ್ ರೋಗಗಳು ಬರುತ್ತೆ ಅಂತ ಹೇಳಿ. ಓವನ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಮತ್ತೆ ಕುಕ್ಕರ್ ಆಗಿರ್ಬೋದು, ಇದು ಯಾವ್ದು ಕೂಡ ಹೆಲ್ತ್ಗೆ ಒಳ್ಳೇದಲ್ಲ. ಅದರಿಂದನೇ ನಮ್ಗೆ ಕಾಯಿಲೆಗಳು ಜಾಸ್ತಿ ಬರ್ತಾ ಇರೋದು. ಸೊ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ಆಲ್ಮೋಸ್ಟ್ ಬಂದಿದೆ. ಇವಾಗ ಇನ್ನೊಂದ್ ಸ್ವಲ್ಪ ಇದು ಬೇಯ್ಬೇಕು. ಇದಕ್ಕೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕೋಣ ಅಂತ ಅನಿಸ್ತಾ ಇದೆ ನನ್ಗೆ. ನೋಡೋಣ, ಇನ್ನೊಂದ್ ಚೂರ್ ನೀರ್ ಹಾಕ್ತೀನಿ. ಸ್ನೇಹಿತರೆ, ಈಗ ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ತಾ ಇದೀನಿ ಇದಕ್ಕೆ. ಈ ರೀತಿ ಒಂದ್ ಸ್ವಲ್ಪ ನೀರ್ ಹಾಕಿ ಚೆನ್ನಾಗಿ ಮಗಚ್ಬಿಟ್ಟು ನೋಡಿ, ಉಪ್ಪು ಬೇಕಾದ್ರೆ ನೀವು ಹಾಕೊಳ್ಳಿ, ನಾನ್ ಮತ್ತೆ ಟೇಸ್ಟ್ ನೋಡಕ್ ಹೋಗ್ಲಿಲ್ಲ, ಸಾಕು ಅಂತ ಹೇಳಿ. ಉಪ್ಪು ಖಾರ ಎಲ್ಲ ನೀವು ನೀರ್ ಕುದಿಯೋ ಟೈಮಲ್ಲಿ ನೋಡ್ಕೊಂಡು ಎಕ್ಸ್ಟ್ರಾ ಆಡ್ ಮಾಡ್ಕೊಳ್ಬೋದು. ನಾನು ಇವಾಗ ಇದನ್ನ ಮುಚ್ಚಿಡ್ತೀನಿ. ಸೊ ಇವಾಗ ಇದಕ್ಕೆ ಸ್ವಲ್ಪ ನೀರ್ ಆಡ್ ಮಾಡಿ ನಾನು ಜ್ಯೂಸ್ ರೆಡಿ ಮಾಡ್ಕೊಂಡು ನಿಮ್ಗೆ ಸಿಗ್ತೀನಿ ಮತ್ತೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ನೀರ್ ಹಾಕಿದ್ರೆ ಸಾಕಾಗುತ್ತೆ. ಹೀಗೆ ಇದನ್ನ ಚೆನ್ನಾಗಿ ರುಬ್ತೀನಿ. ಸ್ನೇಹಿತರೆ, ನೋಡೋಣ ಬನ್ನಿ ಹೇಗಾಗಿದೆ ಅಂತ. ಸೊ I think ಸಾಕ ಅಂತ ಇನ್ನೊಂದ್ ಸ್ವಲ್ಪ ನೀರ್ ಆಡ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ನಿಮ್ಗೆ ಯಾವ ತರ ಬೇಕೋ ಆ ತರ ಮಾಡ್ಕೊಳ್ಳಿ, ಅಂದ್ರೆ ನೀರು ಎಷ್ಟು ಬೇಕೋ ಅಷ್ಟು. ನಾನು ಇವಾಗ ಇಲ್ಲಿ ಇದನ್ನ ಒಂದು ಪಾತ್ರೆಗೆ ಹಾಕೊಳ್ತೀನಿ, ಆಮೇಲೆ ಬೇಕಾದ್ರೆ ನೀರ್ ಆಡ್ ಮಾಡ್ಕೊಳ್ಬೋದು. ಈಗ ನಾನು ಇದನ್ನ ಒಂದು ಪಾತ್ರೆಗೆ ಹಾಕೊಳ್ತಾ ಇದೀನಿ, ನೀರನ್ನು ಕೂಡ ಹಾಕೊಳ್ಬೋದು. ಎಸ್ ಸ್ನೇಹಿತರೆ, ನೋಡಿ ಈ ತರ ಕನ್ಸಿಸ್ಟೆನ್ಸಿನಲ್ಲಿ ನಾನಿಲ್ಲಿ ಸ್ಮೂದಿ ಟೈಪ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನೀವು ಮಿಲ್ಕ್ ಆಡ್ ಮಾಡ್ಕೋಬಹುದು, ಇಲ್ಲ ಮೊಸರು, ತೆಂಗಿನ ತುರಿ ಎಲ್ಲ ಆಡ್ ಮಾಡ್ಕೋಬಹುದು. ಬಟ್ ನಾನು ಇವಾಗ ಇಲ್ಲಿ ಸಿಂಪಲ್ ಆಗಿ ಕ್ಲೀನ್ ಆಗಿ ಮಾಡಿದೀನಿ, ಬೇಗ ಆಗ್ಲಿ ಅಂತ ಹೇಳಿ. ಬೇಕಾದ್ರೆ ನಾನು ಕಾಯಿ ತುರಿ ಆಡ್ ಮಾಡ್ಬೋದಿತ್ತು, ಬಟ್ ಲೇಟ್ ಆಗುತ್ತೆ ಅಂತ ಇಷ್ಟೇ ಸಿಂಪಲ್ ಆಗಿ ಮಾಡಿದೀನಿ. ಸ್ನೇಹಿತರೆ ನೋಡಿ, ಇದೆಲ್ಲ ಇವಾಗ ಸ್ವಲ್ಪ ನೀಟ್ ಮಾಡ್ಕೊಂಡೆ ಕಟ್ಟೆ ಎಲ್ಲ. ಸೊ ಇದೆಲ್ಲ ತೊಳೆಯುವಂಥದ್ದು ಇಷ್ಟೊತ್ತರೆಗೂ ಯೂಸ್ ಮಾಡಿದ್ದು. ಸೊ ಬನ್ನಿ ಇವಾಗ ನೋಡೋಣ ಹೇಗಾಗಿದೆ ಅಂತ. ರೈಸ್ ನೋಡಿ ಆಲ್ಮೋಸ್ಟ್ ರೆಡಿ ಆಗಿದೆ. ನೋಡಿ ಎಷ್ಟು ಬೇಗ ನಾವು ಪ್ರೆಷರ್ ಕುಕ್ ಮಾಡ್ದಿರ ರೈಸ್ ಮಾಡಿದೀವಿ ಇವತ್ತಲ್ವಾ. ಸೊ ನೀವು ಟ್ರೈ ಮಾಡಿ. ಆಲ್ಮೋಸ್ಟ್ ಬೆಂದೋಗಿದೆ. ಈಗ ಮುಚ್ಚಿಟ್ಟು ಇನ್ನೂ ಚೂರು ಚೆನ್ನಾಗಿ ಬೇಯ್ಕೊಳ್ಳುತ್ತೆ ನೋಡಿ.
ಸೂಪರ್ ಆಗಿದೆ. ಹೋಟೆಲ್ ಸ್ಟೈಲ್ ನಲ್ಲಿ Beetroot Rice ರೆಡಿ ಆಗಿದೆ. ಸೊ ಇವಾಗ ಇದಕ್ಕೆ ಸೋಯಾ ಚಂಕ್ಸ್ ಕೂಡ ಹಾಕ್ಬೇಡ ಅನ್ಕೊಂಡೆ, ಬಟ್ ಹಾಕಲ್ಲ, ಯಾಕಂದ್ರೆ ತಿನ್ನೋವಾಗ ಹಾಕೊಳ್ತೀನಿ ನಾನು. ಇಷ್ಟು ರೈಸ್ಗೆ ಹಾಕಿದ್ರೆ ಚೆನ್ನಾಗಿರಲ್ಲ, ಯಾಕಂದ್ರೆ ಇದು ನಾನು ಈವ್ನಿಂಗ್ ಮಾಡಿರೋದು, ಹಾಗಾಗಿ ಇದು ನಾನು ಬೆಳಗ್ಗೆಗೂ ಬೇಕಲ್ಲ. ಈಗ ಟೈಮ್ ಬಂದು ಎಷ್ಟು ಗೊತ್ತಾ, ನೈನ್ ತರ್ಟಿ ಟೂ ಆಗಿದೆ ನೈಟ್. ಹಾಗಾಗಿ ಇವಾಗ ಇದು ಮಾಡ್ತಿರೋದ್ರಿಂದ ಇದು ಬೆಳಗ್ಗೆ ತಿನ್ಬೋದು, ಏನಾಗೋದಿಲ್ಲ. ಇದು ನಾನು ಈವ್ನಿಂಗ್ ಫೈವ್ ಓ ಕ್ಲಾಕ್ ಹಂಗೆ ಮಾಡಿದ್ದು. ಸೊ ಹಾಗಾಗಿ ಇವಾಗ ಇದನ್ನು ಖಾಲಿ ಮಾಡ್ಬಿಡ್ತೀನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನೀವು ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಟೇಸ್ಟ್ ನೋಡ್ಬಿಟ್ಟು ನಿಮ್ಗೆ ಹೇಳ್ತೀನಿ ಹೇಗಾಗಿದೆ ಅಂತ. ನೋಡ್ಬಿಟ್ಟು ಹೇಳ್ತೀನಿ ರೀ, ಉಪ್ಪೆಲ್ಲ ಸರಿ ಇದೆ ಅಂತ. ಹ್ಮ್ ಚೆನ್ನಾಗಿದೆ, ಖಾರ ಕರೆಕ್ಟ್ ಇದೆ, ಉಪ್ಪು ಸ್ವಲ್ಪ ಕಮ್ಮಿ, ಬೀಟ್ರೂಟ್ ಫ್ಲೇವರ್ ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. Definitely must try. ನಾನು ಇವಾಗ ತಿನ್ನುವಾಗ ಒಂಚೂರು ಉಪ್ಪು ಹಾಕೊಳ್ತೀನಿ, ಬಟ್ ತುಂಬಾನೇ ಚೆನ್ನಾಗಿದೆ. ಹಾಕೊಳ್ಳಿಲ್ಲ ಅಂದ್ರೆ ನಡೀತೆ, ತಿಂತ ತಿಂತ ಸರಿ ಹೋಗ್ಬಿಡುತ್ತೆ. ಹ್ಮ್ ತುಂಬಾನೇ ಚೆನ್ನಾಗಿದೆ. ನಾನಿವಾಗ ನೋಡಿ ಮೆಣಸಿನ್ಕಾಯಿ ಕೂಡ ನಾನು ಬಿಸಾಕಲ್ಲ, ಇದು ಹಸಿ ಕಸಕ್ಕೆ ಹಾಕ್ತೀನಿ. ನಾನಿವಾಗ ಈ ದೊಡ್ಡ ತಟ್ಟೆನ ತೊಳೆದ್ಬಿಟ್ಟು ಇದಕ್ಕೆ ಮುಚ್ಚಿಟ್ಟು ಒಂದೆರಡು ನಿಮಿಷ ಒಲೆ ಆಫ್ ಮಾಡಿ ಬಿಟ್ಬಿಡ್ತೀನಿ, ಅದು ಬೇಯ್ಕೊಳ್ಳುತ್ತೆ ಬಿಸಿಗೆನೆ. ಹೀಗೆ ಮಾಡ್ಬಿಟ್ಟು ಇದಕ್ಕೆ ಒಂದು ಕಲ್ಲು ಇಟ್ಬಿಡ್ತೀನಿ. ಇದ್ರ ಮೇಲೆ ಕಲ್ಲಿದೆ ಎಲ್ಲೆಲ್ಲೋ ನೋಡಿ, ಕಲ್ಲು ಕಲ್ಲು ಇಟ್ಬಿಟ್ರೆ ಅದು ಗಾಳಿ ಆಡಲ್ವಲ್ಲ, ಬೇಗ ಬೇಯುತ್ತೆ ಅಂತ. ಸೊ ನೋಡಿದ್ರೆ ಸ್ನೇಹಿತರೆ, ನೀವು ಒಮ್ಮೆ ಟ್ರೈ ಮಾಡಿ, ಮಿಸ್ ಮಾಡಬೇಡಿ. ಸ್ನೇಹಿತರೆ, ನನ್ನ ಡಿನ್ನರ್ ರೆಡಿ ಆಗಿದೆ. ಬೀಟ್ರೂಟ್ ಪಲಾವ್ ಹಾಗೂ ಬನಾನಾ ಶೇಕ್ ಸ್ಮೂದಿ. ಸೊ ನಾನು ಇದಕ್ಕೆ ಸ್ವಲ್ಪ ಕೇಸರಿ ಹಾಕ್ತಾ ಇದ್ದೀನಿ. ಇದು ಕೇಸರಿ ಬಂದು ನನ್ನ ಫ್ರೆಂಡ್ ಕೊಟ್ಟಿದ್ದು, ಇರಾನ್ ಇಂದ ಬಂದಿದ್ರು ನನ್ನ ಫ್ರೆಂಡು. ಸೊ ಟೀನಾ ಅಂತ ನನ್ನ ಫ್ರೆಂಡು. ಸೊ ನನ್ನ ಜೊತೆನೆ ಓದ್ದವರು, ಇರಾನ್ ನಲ್ಲಿ ಇರ್ತಾರೆ ಅವರು, ಅವಾಗ ಅವಾಗ ಇಂಡಿಯಾಗ್ ಬರ್ತಾ ಇರ್ತಾರೆ. ಸೊ ಅವ್ರು ಕೊಟ್ಟಂತಹ ಕೇಸರಿ ಅದು ಕೂಡ ಹಾಕಿದೀನಿ. ಸೊ ನನ್ನ ಒಂದು ಡಿನ್ನರ್ ರೆಡಿ ಆಗಿದೆ. ಸೊ ಇದಕ್ಕೊಂದ್ ಸ್ವಲ್ಪ ನಾನು ಉಪ್ಪನ್ನ ಹಾಕೊಳ್ತೀನಿ, ಕಮ್ಮಿ ಅಂತ ಅನ್ಸುತ್ತಲ್ವಾ. ಸೊ ಜಸ್ಟ್ ಸೈಡಲ್ಲಿ ಹಾಕೊಳ್ತಾನೆ, ತಿನ್ನುವಾಗ ಬೇಕನ್ಸಿದ್ರೆ ಹಾಕೋತೀನಿ ಅಷ್ಟೇ. ಸೊ ಇದಿಷ್ಟು ನನ್ನ ಡಿನ್ನರ್ ಇವತ್ತು ಸಿಂಪಲ್ ಆಗಿ. ಸೊ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ.